ಹೋರಾಟ ಮಾಡ್ತಾ ಇದ್ದಾರೆ. ನಾವು ಕೃಷ್ಣಪ್ಪಣ್ಣ, ದಿಲೀಪಣ್ಣ, ನಾಗರಾಜರ ಸೇರಿ ಈಗ ಸಿ ಎಸ್ ಪುರ ಹೋಬಳಿ ಅತಿ ಜನಸಂಖ್ಯೆ ಜಾಸ್ತಿ ಉಂಟೆ. ಯಾಕೆಂದರೆ ಈಗಾಗಲೇ ಮನವರಿಕೆ ಮಾಡಿಕೊಟ್ಟರು, ಕೃಷ್ಣಪ್ಪಣ್ಣವರೆಲ್ಲ ಮನವರಿಕೆ ಮಾಡಿದ್ದೀವಿ. ಸಿ ಎಸ್ ಪುರ ಹೋಬಳಿ ಇನ್ನು ಯಾವುದೇ ಕಾರಣಕ್ಕೂ ನೀರು ನೋಡೋಕ್ಕಾಗಲ್ಲ, ನೀವೇನೋ ಹೋರಾಟ ಮಾಡಿ ಆ ಒಂದು ಎಕ್ಸ್ಪ್ರೆಸ್ ಚಾನಲ್ ನಿಲ್ಲಿಸಿಲ್ಲ ಅಂತಂದರೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಮೊಮ್ಮಕ್ಕಳು ಸಹಿತ ನೀರು ಸಿಗಲ್ಲ ಅಂತ ಹೇಳ್ತಾ ಇದ್ದೀವಿ. ಇವತ್ತೇನು ಎಪ್ಪತ್ತು ಚಾನಲ್ ನೂರ ಅರವತ್ತೇಳಿಗೆ ಆಗ್ತಾ ಇದ್ದಂಥ
ಬಾಣ ಬಾಣ ಆಯ್ತು, ನಮ್ದು ಆಯ್ತು.
ಅದನ್ನ ಪ್ರತಿಭಟನೆ ನಾಳೆ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಇರ್ತಕ್ಕಂಥ ತುರುವೇಕೆರೆ ಜಾಲಕ್ಕೆ ತಾಲೂಕಿನ ಎಲ್ಲ ರೈತರ ಬಂಧುಗಳು ದಯವಿಟ್ಟು ಹದಿನಾರು ತಾರೀಕು ಕ್ಷೇತ್ರದ ಎಲ್ಲ ರೈತ ಬಂಧುಗಳು ಸಿ ಎಸ್ ಪುರ ಹೋಬಳಿ, ಮೈಸಂದ್ರ, ದಬ್ಬಾಗಟ್ಟೆ ಎಲ್ಲ ರೈತರುಗಳು ಸಹಿತ ದಯವಿಟ್ಟು ಬಂದು ಭಾಗವಹಿಸಬೇಕು.
ಕ್ಷೇತ್ರ ಕ್ಷೇತ್ರ
ಏನು ನಾವು ಎಪ್ಪತ್ತೈದು ಚಾನಲ್ನಲ್ಲಿ ಇವತ್ತು ಆ ಒಂದು ಪ್ರತಿಭಟನೆನ ಹನ್ನೊಂದು ಗಂಟೆಗೆ ಹಮ್ಮಿಕೊಂಡಿದ್ದೀವಿ, ಹದಿನಾರನೇ ತಾರೀಕು ಬೆಳಗ್ಗೆ.
ಸರ್, ಹೋರಾಟ
ದಯವಿಟ್ಟು
ಬಾಣ.
ಯಾವ ರೀತಿ ಇರುತ್ತೆ ಸರ್ ನಿಮ್ದು ಹೋರಾಟ?
ಏ ಸುರೇಶ್ ಗೌಡ ಬರ.
ಹೋರಾಟ ನಾವು ರಕ್ತ ಬೇಕಾದ್ರೆ ಹರಿಸ್ತೀವಿ, ನಾವು ನೀರು ಕೊಡೋ ಅಂತ ಹೋರಾಟ ಮಾಡ್ತಾ ಇದ್ದೀವಿ.
ಈಗ ಅಲ್ಲಿಯ ಶಾಸಕರಿಗೆ, ಅಲ್ಲಿನ ಮಾಜಿ ಶಾಸಕರು ನೀರು ಕೊಡಲ್ಲ, ಸುರೇಶ್ ಅವರು
ಜಂಟಿಯಾಗಿ ಹೇಳ ನೀವಿಬ್ರು. ನಿಮ್ದು ಹೇಳ್ರಿ,
ಬಾಣ ಇಲ್ಲಿ
ಅದಕ್ಕೆ
ನಿಮ್ದು ಹೇಳ್ರಿ.
ಹೇಳ್ತೀನಿ
ನೀರು ತರ್ತೀವಿ ಅಂತ ಹೇಳ್ತಿದಾರೆ ಅವರು.
ಸರ್, ಯಾವುದೂ ಅಕ್ವೇಷನ್ ಆಗಿಲ್ಲ, ಕಾನೂನು ಪ್ರಕ್ರಿಯೆ ಮುಗ್ದೇ ಇಲ್ಲ ಇನ್ನೂ. ಯಾವ ರೈತರಿಗೂ ನೋಟಿಸ್ ಕೊಟ್ಟಿಲ್ಲ, ಯಾವ ರೈತರು ಜಮೀನಿಗೂ ಅವ್ರು ಹೋಗಿ ಇನ್ನೂ ಹಾಕಿ ಸುಮ್ಮನೆ ಗೌರ್ಮೆಂಟ್ ಜಾಗದಲ್ಲಿ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಸುಮಾರು ಜನ ರೈತರುಗಳು ತೆಂಗಿನ ಗಿಡ ಕಳ್ಕೊತಾ ಇದ್ದಾರೆ. ಹಾಕಿ ಹಾಕಿ ಸಾವಿರಾರು ರೂಪಾಯಿ ಹಾಕಿ ವೆಚ್ಚ ಮಾಡಿದ್ರೆ ಪೈಪ್ಲೈನ್ಗಳು ನೀರಸೆ ಪೈಪ್ಲೈನ್ ಮಾಡಿದ್ರು ಎಲ್ಲ ರೈತರುಗಳು ಮೋಟ್ರ್ ಹಾಕೊಂಡು ಇದಕ್ಕೆಲ್ಲ ಅದನ್ನೆಲ್ಲ ಕಟ್ ಮಾಡಿದ್ದಾರೆ. ಅದಕ್ಕೆಲ್ಲ ಯಾರು ಹೊಣೆ ಇರ್ತಾನೆ?
ಆಮೇಲೆ ಹೇಳ್ಬೋದು, ಲ್ಯಾಂಡು ಸರ್ಕಾರಿ ಭೂಮಿನೂ ಹ್ಯಾಂಡ್ ಓವರ್ ಆಗ್ಬೇಕು, ಅದು ಪ್ರಕ್ರಿಯೆ ಆಗಿಲ್ಲ. ಇದು ದಬ್ಬಾಳಿಕೆ ಮೇಲೆ ನಡೆಯೋದು, ಇದು ನಾವೇನು ಸಹಿಸೋದಿಲ್ಲ. ಹದಿನಾರನೇ ತಾರೀಕು ಎಲ್ಲ ಮುಚ್ಕೊಂಡ್ ಬರ್ತೀವಿ.
ಈಗಾಗಲೇ ಮುಚ್ತಾ ಇದ್ದಾರೆ, ಈಗಾಗಲೇ ಇನ್ನೂ ಸಹಿತ ಹದಿನಾರು ತಾರೀಕು ಮುಚ್ಚೋದೇ ಗ್ಯಾರಂಟಿ. ಯಾವುದೇ ಕಾರಣಕ್ಕೂ ರಕ್ತ ಕೊಟ್ಟರು ಕೊಡ್ತೀವಿ, ನೀರು ಮಾತ್ರ ನಮಗೆ ಕೊಡೋದಿಲ್ಲ.
ಏ ಸುರೇಶ್ ಗೌಡ್ರು ಕೊಡೋ
ಏನು ಅಲೋಕೇಶನ್ ಆಗಿಲ್ಲ ಅವ್ರಿಗೆ, ಯಾವುದು ಅಲೋಕೇಶನ್ ಆಗಿಲ್ಲ. ನಮಗೆ Kunigal ಗೆ ನೀರು ತೊಗೊಂಡೋಗಿ ಅಭ್ಯಂತರ ನಮಗೆ ಚಾನಲ್ ಅಗಲೀಕರಣ ಮಾಡಿ ತೊಗೊಂಡೋಗ್ಲಿ.
ಮಾತಾಡ್ರೆ. ಶಾಂತಕುಮಾರ್, ಶಾಂತಕುಮಾರ್.
ನಮ್ಗೆ ಆಗ್ತಾ ಇರೋದು ಶ್ರೀರಂಗ ಏತ ನೀರಾವರಿ ನಿಲ್ಲಿಸ್ಬೇಕಷ್ಟೇ. ಅವ್ರಿಗೆ ಕೊಡ್ತಾರೆ ಟಿ ಜಿ ಹಳ್ಳಿಗೆ, ಮತ್ತು ಏನಿರ್ತಕ್ಕಂಥ ಶ್ರೀರಂಗ ನೀರಾವರಿ ಕೊಡ್ತಾ ಇಲ್ಲ. Kunigal ನೀರು ತೊಡೋ ಅಭ್ಯಂತರ ನಮ್ದೇನಿಲ್ಲ. ಈಗಾಗಲೇ Kunigal ನೀರು ತೊಡೋಕೋ ಚಾನಲ್ ಅಗ್ರಿಕಲ್ಚರ್ಗೆ ಮಾಡ್ರೇಷನ್ ಮಾಡೋಕ್ಕೋಸ್ಕರ ಏಳ್ನೂರು ಕೋಟಿ ಮಂಜೂರಾಗಿದೆ. ಆ ದುಡ್ಡು ತೊಗೊಂಡು ಮಾಡಲಿ ಎಲ್ಲ. ಈಗ ಅರ್ಧಿದೆಯಲ್ಲ ಐದು ವರ್ಷದ ಏನು ತೊಂದರೆ ಆಗಿಲ್ವಲ್ಲ Kunigal ಗೆ, ಎಲ್ಲರೂ ತುಂಬಿದೆಯಲ್ಲ ಕೆರೆ. ಈಗೇನು ಅಂಥದ್ದು ಅಂಥ ಅವಶ್ಯಕತೆ ಇರ್ತಕ್ಕಂಥ ಪೈಪ್ಲೈನ್ ತೊಗೊಂಡು ನೀರು ಅಂತೇಳಿ ನೀವು ಅಲ್ಲಿ ಯಾವ್ದಾದ್ರು ತೊಂದರೆ ಇಲ್ವಲ್ಲ ಮೂರು ಐದು ವರ್ಷದಿಂದ. ಆದರೆ ಇವತ್ತು ನಾವು ರಕ್ತ ಕೊಟ್ಟರು ಕೊಡ್ತೀವಿ, ನೀರಂತೂ ಕೊಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.